Just ಈಗ ತಾನೇ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಕಾವ್ಯ ಅವ್ರ ಮನೆಯವರು ಮನೆಯೊಳಗಡೆ ಬಂದು ಮೂಲ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಅವರು ಮತ್ತೆ ವಾಪಸ್ ಕಳಿಸಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಇಂಪಾರ್ಟೆಂಟ್ ವಿಚಾರ ಒಂದು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಒಂದು ಆ ಪ್ರೋಮೋ ನೋಡಿಲ್ವೋ ನೋಡಿ ಮತ್ತೆ ಮಾತಾಡೋಣ.
ಹಾಯ್ ಕಾರ್ತಿಕ್, ಏನ್ರಿ ನಮ್ಗೆ ಟಚ್ ಹಾಕ್ ಮಾಡ್ತಾರೆ ಇವ್ರು?
ನೀನೇ ಹ್ಯಾಂಡಲ್ ಮಾಡ್ತಿದ್ಯಾ ಸೋಷಿಯಲ್ ಮೀಡಿಯಾ?
ಎಲ್ಲ ಚೆನ್ನಾಗಿ ಹೋಗ್ತಿದೆ, ಏನೋ ತಲೆಗೆಡ್ಸ್ಕೊಂಡು. ನಿಂದು ಗಿಲ್ಲಿದು ಫ್ರೆಂಡ್ಶಿಪ್ ನೆಕ್ಸ್ಟ್ ಲೆವೆಲ್. ನಾಮಿನೇಷನ್ ಅಲ್ಲಿ ಅವನ ಹೆಸರು ತಗತ್ತೆ. ಯಾಕೆ ಗಿಲ್ಲಿಯಿಂದ ಕಾವ್ಯ, ಗಿಲ್ಲಿಂದ ಕಾವ್ಯ ಅಂತ ಯಾರು ಅಂತ ಇರೋದು?
ನಿನ್ಗಾಗದೆ ಇರೋದು.
ಇರಿ ಒಂದು ನಿಮಿಷ.
ಈ ಮನೆಯ ಮೂಲ ನಿಯಮದ ಉಲ್ಲಂಘನೆಯಾಗಿದೆ.
Bigg Boss, sorry Bigg Boss.
Karthik ಹಾಗೂ ಸಾವಿತ್ರಿ, ನೀವಿಬ್ಬರು ಈ ಕೂಡಲೇ ಮುಖ್ಯ ದ್ವಾರದ ಮೂಲಕ ಮನೆಯಿಂದ ಹೊರಬರಬೇಕು.
ನೋಡಿದ್ರಲ್ವಾ? ನೋಡಿದ್ರೆ ಗೊತ್ತಾಗುತ್ತೆ 100% ಇದು ಸ್ಕ್ರಿಪ್ಟೆಡ್ ಅಂತ. ಬಿಗ್ ಬಾಸ್ ಶೋನ ಯಾರೆಲ್ಲ ರೆಗ್ಯುಲರ್ ಆಗಿ ಫಾಲೋ ಮಾಡ್ತಾರೋ, ಯಾರು ಅನಾಲಿಸಿಸ್ ಮಾಡ್ತಾರೋ ಅವ್ರಿಗೆಲ್ಲ ನೀಟಾಗಿ ಅರ್ಥ ಆಗುತ್ತೆ. ಸ್ಕ್ರಿಪ್ಟೆಡ್ ಅಂತ ಹೇಳೋದಕ್ಕೆ ರೀಸನ್ಸ್ ಏನು ಅಂತ ಹೇಳ್ತೀನಿ. ಮೋಸ್ಟ್ಲಿ ಅವಾಗ ನೀವು ಕನ್ವಿನ್ಸ್ ಆಗ್ಬೋದು. ಸ್ಕಿಪ್ ಮಾಡಿದ್ರೆ ವಿಡಿಯೋ ಕೊನೆವರೆಗೂ ನೋಡಿ ಅರ್ಥ ಆಗುತ್ತೆ. ಮೊದಲನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇದುವರೆಗೂ ಬಂದಿರುವಂತಹ ಕುಟುಂಬದವರು, ಫ್ಯಾಮಿಲಿಯವರು ಏನಿದ್ದಾರೆ ಎಲ್ಲೂ ಒಬ್ಬೊಬ್ಬರಾಗಿ ಬಂದಿರ್ತಾರೆ, ಒಬ್ಬರಾದ್ಮೇಲೆ ಇನ್ನೊಬ್ಬರು ಬಂದಿರ್ತಾರೆ. ಬಟ್ ಇಲ್ಲಿ ಈ ಪ್ರೋಮೋದಲ್ಲಿ ನಾವು ಕಾಣೋ ರೀತಿ ಗಿಲ್ಲಿ ಅವರ ಅತ್ತೆಯವರು, ಸಾರಿ ಕಾವ್ಯ ಅವರ ಅಮ್ಮ ಅವರು ಆ ಒಂದು ಕ್ಯಾಪ್ಟನ್ ರೂಮ್ ಇಂದ ಒಳಗಡೆ ಬರ್ತಾರೆ. ಕಾವ್ಯ ಅವರ ತಮ್ಮವರು ಇಲ್ಲ ಅಣ್ಣ ಅವರು ಕಾರ್ತಿಕ್ ಅನ್ನೋರು ಆ ಒಂದು ಬೆಡ್ರೂಮ್ ಇಂದ ಒಳಗಡೆ ಬಂದಿರೋ ರೀತಿ ನಮಗೆ ಕಾಣಿಸ್ತಿದೆ. ಅಂದ್ರೆ ಅವ್ರ ಅಮ್ಮ ಮತ್ತೆ ಮಗ ಅಟ್ ಎ ಟೈಮ್ ಒಳಗಡೆ ಬಂದಿರೋ ರೀತಿ ನಮಗೆ ಕಾಣಿಸ್ತಿದೆ. ಆ ಒಂದು ಪರಿಚಯ ಇಂಟ್ರೊಡಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಗಾರ್ಡನ್ ಏರಿಯಾದಲ್ಲೂ ಕೂತ್ಕೊಂತಾರೆ. ಸೊ ಬಿಗ್ ಬಾಸ್ ಅವರು ಪ್ರತಿಯೊಂದು ಮೂಲ ನಿಯಮ ಖಂಡಿತ ಹೇಳ್ ಕಳ್ಸಿರ್ತಾರೆ. ಅದು ಕೂಡ ಆ ಒಂದು ಕಾರ್ತಿಕ್ ಅನ್ನೋರು ಯಾರಿದ್ದಾರೆ ತುಂಬಾ ಎಜುಕೇಟೆಡ್ ಆಗಿ ಕಾಣಿಸ್ತಾರೆ. ಅದೇ ರೀತಿ ಕಾವ್ಯ ಅವರು ಸೋಷಿಯಲ್ ಮೀಡಿಯಾನ ಯಾರು ಹ್ಯಾಂಡಲ್ ಮಾಡ್ತಿರೋ ಅಂತ ಕೇಳಿದಾಗ, ಸೊ ನಾನೇ ಹ್ಯಾಂಡಲ್ ಮಾಡ್ತಿದ್ದೀನಿ, ಅದ್ರ ಬಗ್ಗೆ ಬಿಟ್ಟಾಕು ಅಂತ ಹೇಳ್ತಾರೆ. ಅಂದ್ರೆ ಅವ್ರಿಗೆ ಬಿಗ್ ಬಾಸ್ ಬಗ್ಗೆ ಪರಿಪೂರ್ಣವಾಗಿ ಒಂದು ಜ್ಞಾನ ಪರಿಜ್ಞಾನ ಇದೆ ಅಂತ ಅರ್ಥ. ಸೊ ಅವರು ಕಾರ್ತಿಕ್ ಅವರು ಅಲ್ಲಿ ಖುದ್ದಾಗಿ ಮಾತನಾಡಿರುವಂತಹ ಮಾತುಗಳೇನು ಅಂತ ಹೇಳಿದ್ರೆ, ಗಿಲ್ಲಿ ಮತ್ತೆ ನಿನ್ನ ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿದೆ, ಬೇರೆ ಲೆವೆಲ್ ಆಗಿದೆ, ಗಿಲ್ಲಿನ ಯಾಕೆ ಪದೇ ಪದೇ ನೀನು ನಾಮಿನೇಟ್ ಮಾಡ್ತಿದ್ಯಾ ಅನ್ನೋ ರೀತಿ ಮಾತಾಡ್ತಾರೆ. ಈಗ ತುಂಬಾ ಜನ ಗಿಲ್ಲಿಯಿಂದ ಕಾವ್ಯ, ಗಿಲ್ಲಿಯಿಂದ ಕಾವ್ಯ ಅಂತ ಇದ್ರಲ್ವಾ, ಅನ್ನೋರು ಯಾರು ಅಂತ ಕೇಳಿದಾಗ ಪಕ್ಕದಲ್ಲಿ ಅವರಮ್ಮ ನಿಂಗೆ ಆಗದೆ ಇರೋರು ಆ ಮಾತಂತಾರ ಅಂತ ಹೇಳ್ತಾರೆ. ಸೊ ಅವಾಗ ಕಾರ್ತಿಕ್ ಅವ್ರು ಇತ್ಕೊಂಡು ಇಡೀ ಸುಮ್ಮನೆ ನೀವು ಅಂತಾರೆ. ಅಂದ್ರೆ ಇಲ್ಲಿ ನಮ್ಗೆ ನೀಟಾಗಿ ಅರ್ಥ ಆಗುತ್ತೆ ಬಿಗ್ ಬಾಸ್ ಅವರು ಈ ಕಾರ್ತಿಕ್ ಅನ್ನೋರ್ಗೆ ತುಂಬಾ ಚೆನ್ನಾಗಿ ಒಂದು ಸ್ಕ್ರಿಪ್ಟ್ ಕೊಟ್ಟಿದ್ದಾರೆ. ನೀವು ಒಳಗಡೆ ಹೋಗ್ಬಿಟ್ಟು ಇದೇ ರೀತಿ ಒಂದು ಮ್ಯಾಟರ್ ಮಾತಾಡಬೇಕು, ಇದನ್ನೇ ತಲೆಗೆ ಹಾಕ್ಬೇಕು. ಸೊ ಆ ಒಂದು ರೀಸನ್ ಇಟ್ಕೊಂಡು ಮೂಲ ನಿಯಮ ಉಲ್ಲಂಘನೆ ಆಗಿದೆ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಆಚೆ ಕಳಿಸ್ತೀವಿ ಅನ್ನೋ ರೀತಿ ಒಂದು ಸ್ಕ್ರಿಪ್ಟ್ ನ ಕರೆಕ್ಟ್ ಆಗಿ ಬರ್ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳ್ಕೊಟ್ಟಿದ್ರು ಆಸ್ it is ಅದನ್ನ ಬಂದು ಇವ್ರು ಫಾಲೋ ಮಾಡ್ತಿದ್ದಾರೆ ಅಷ್ಟೇ ಇಲ್ಲಿ ಕತೆ. ಈ ಒಂದು ಪರ್ಫಾರ್ಮೆನ್ಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಬಿಗ್ ಬಾಸ್ ಅವರು ಬೇಸ್ ವಾಯ್ಸ್ ಇಂದ ಬಿಗ್ ಬಾಸ್ ಮನೆಯ ಮೂಲ ನಿಯಮ ಉಲ್ಲಂಘನೆಯಾಗಿದೆ, ಈ ಕೂಡಲೇ ಸಾವಿತ್ರಿರವರು ಮತ್ತೆ ಕಾರ್ತಿಕ್ ರವರು ಮನೆಯಿಂದ ಹೊರಬರಬೇಕು. ಈ ಒಂದು ಅನೌನ್ಸ್ಮೆಂಟ್ ಕೇಳಿ ಬಿಗ್ ಬಾಸ್ ಮನೆಯಲ್ಲಿರೋರು ಎಲ್ಲರೂ ಪ್ರತಿಯೊಬ್ರು ಶಾಕ್ ಆಗ್ಬಿಡ್ತಾರೆ. ಇನ್ನೆಂತ ವಿಚಾರ ಮಾತನಾಡ್ಕೊಂಡ್ಬಿಟ್ಟು ಇವ್ರು ಅಂತ ಹೇಳ್ಬಿಟ್ಟು ಒಬ್ಬರ ಮುಖ ಒಬ್ರು ನೋಡ್ಕೊಂತಾ ಇರ್ತಾರೆ. ಈ ಒಂದು ಗ್ಯಾಪ್ ಅಲ್ಲಿ ಕಾವ್ಯ ಅವರ ಅಮ್ಮವರು ಮತ್ತೆ ಕಾರ್ತಿಕ್ ಅವರು ಡೋರ್ ಹತ್ರ ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಆ ಒಂದು ಮೂಮೆಂಟ್ ಅಲ್ಲಿ ಕಾವ್ಯ ಅವರು sorry Bigg Boss, sorry Bigg Boss ಅಂತ ಕಣ್ಣಲ್ಲಿ ನೀರು ಹಾಕೊಂಡು ಗೊಳೋ ಅಂತ ಹತ್ಕೊಂತಾರೆ. ಸ್ನೇಹಿತರೆ, ಈ ಒಂದು ಪ್ರೋಮೋ ನೋಡ್ಬಿಟ್ಟು ನಿಮ್ಗೆ ಯಾವ ತರ ಅನಿಸ್ತು? ಇದು ಸ್ಕ್ರಿಪ್ಟೆಡ್ ಇಲ್ಲ ಅಂತ ಹೇಳಿದ್ರೆ ರಿಯಲ್ ಆಗಿ ನಡೆದಿರುವಂತಹ ಘಟನೆನ? ಸೊ ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನನಗಂತೂ ಬಿಗ್ ಬಾಸ್ ಅವರು ಒಂದು ಬಸ್ ನ ಕ್ರಿಯೇಟ್ ಮಾಡೋದಕ್ಕೆ, ಒಂದು TRP ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ಸೀನ್ ಕ್ರಿಯೇಟ್ ಮಾಡಿದ್ದಾರೆ ಅನ್ಸ್ತಿದೆ. ಸೊ ಇದು ಈ ವಿಡಿಯೋದಲ್ಲಿ ನಾವು ವಿಚಾರ ಲೈವ್ಗೆ ಸಂಬಂಧಪಟ್ಟಿರುವಂತಹ ವಿಚಾರಗಳ ಬಗ್ಗೆ ವಿಡಿಯೋ ಮಾಡ್ಕೊಂಡು ನಿಮ್ ಮುಂದೆ ಬರ್ತೀನಿ. ಸೊ ಸದಾ ಸಪೋರ್ಟ್ ಮಾಡ್ತಾರೆ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ದಯವಿಟ್ಟು ಯಾರೆಲ್ಲ ನೋಡ್ತಿರೋ ಮೊದಲು ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. Bye bye, take care.